ಎಷ್ಟು ಹೊಗಳಿದರೂ ಸಾಲದು ಅಮ್ಮ ಜಗನ್ಮಾತೆ, ನಿನ್ನನ್ನು ವರ್ಣಿಸಲು ಅಕ್ಷರವೇ ಇಲ್ಲಮ್ಮ. ಈ ಸುಂದರವಾದ ವನದಲ್ಲಿ ಹಾಡಿ ಕುಣಿಯಬೇಕೆಂಬ ಆಸೆ ಆತುರ ನನ್ನ ಮನಸ್ಸಲ್ಲಿ ಚಟಪಡಿಸ್ತಾ ಇದೆ. ಆದರೆ
ಹಲೋ ಸರೋಜಾ, ನಿನ್ನನ್ನು ಹುಡುಕೋದೇನು ಆಕಾಶದಲ್ಲಿರುವ ನಕ್ಷತ್ರ ಎಣಿಕೆ ಮಾಡೋದು ಎರಡೂ ಒಂದೇ.
ಏನ್ ಸಾಗರ್, ಇವತ್ತು ಆಕಾಶ ನಕ್ಷತ್ರ ಅಂತ ನಾ ಏನೇನೋ ಮಾತಾಡ್ತಾ ಇದೀಯಲ್ಲ?
ಸರೋಜಾ, ನಿನ್ನ ಹತ್ರ ಪರ್ಸನಲ್ ವಿಷಯ ಮಾತನಾಡೋದಿತ್ತು.
ಏನದು ಏನದು ಅಂತ ಮಾತು?
ಮೊದಲು ನೀನು ಪ್ರಾಮಿಸ್ ಮಾಡು.
ನೋಡು, ನಿನ್ನ ಮಾತು ನನಗೆ ಸರಿಯಾಗಿದ್ದರೆ ಮಾತ್ರ ನಾನು ಪ್ರಾಮಿಸ್ ಮಾಡ್ತೇನೆ. ಏನ್ ಹೇಳು?
ಇಲ್ಲವಿದ್ದರೆ?
ಸುಮ್ಮನೆ ನನಗೆ ಕಾಡಿಸಿ ಪೀಡಿಸಿ ಟೆನ್ಷನ್ ಕೊಡಬೇಡ. ನನಗೆ ಟೈಮ್ ಆಗ್ತಿದೆ, ನಾನಿನ್ನು ಹೊರಡ್ತೀನಿ ಅಷ್ಟೇ.
ಸರೋಜಾ, ನನ್ನ ಹೃದಯದಲ್ಲಿ ಮನೆ ಮಾಡಿಕೊಂಡ ಮಾತನ್ನು ಬಿಚ್ಚಿಡಲು ನನ್ನ ನಾಲಿಗೆ ತಡಪಡಿಸುತ್ತಿದೆ.
ಹಾಗಾದ್ರೆ ನಾನು ಹೋಗುತ್ತೇನೆ.
ನಿಲ್ಲು ಸರೋಜಾ, ನಿನ್ನನ್ನು ದಿನಕ್ಕೆ ಒಮ್ಮೆಯಾದರೂ ನೋಡದಿದ್ದರೆ, ಮಾತನಾಡದಿದ್ದರೆ ಮನಸ್ಸಿಗೆ ಏನೋ ಒಂದು ತಾಪಾಗುತ್ತದೆ. ಈ ನಿನ್ನ ಅಂದ ಚಂದ ರಾತ್ರಿ ಕನಸಿನಲ್ಲಿ ಬಂದು ನಿಲ್ಲುತ್ತದೆ.
ನೋಡು, ನೀರನ್ನು ಕಂಡ ಕ್ಷಣ ಮನುಷ್ಯನಿಗೆ ಈಜುವ ಆಸೆ, ರೆಕ್ಕೆ ಬಳಿತ ಮೇಲೆ ಹಕ್ಕಿಗಳಿಗೆ ಆಕಾಶದಲ್ಲಿ ಹಾರಾಡುವ ಆಸೆ. ಈ ನಿನ್ನ ಪ್ರೀತಿ ಹಣೆಕಟ್ಟನ್ನು ಕಟ್ಟಿರುವಾಗ ನಾನು ಪ್ರೀತಿಸಲು ಬೇಡ ಅನ್ನಲು ಸಾಧ್ಯವೇ?
ಅಂದರೆ ನೀನು ನನ್ನನ್ನು
ಪ್ರೀತಿಸ್ತಾ ಇದ್ದೀನಿ Sagar. I love you Sagar, I love you.
ಇವತ್ತಿನಿಂದ ನೀನೇ ನನ್ನ ಬಾಳಿನ ಚಂದ್ರ ಚಕೋರಿ.
ನೀನೇ ಜೀವನ, ನೀನೇ ಚೇತನ, ನನಗಾಗಿ ನೀ, ನಿನಗಾಗಿ ನಾ.
ಸಾಗರ್, ಈ ನಮ್ಮ ಪ್ರೀತಿ ಎಂಬ ದೋಣಿಯಲ್ಲಿ ನಾವು ನಗು ನಗುತ್ತಾ ಸಾಗಬೇಕು. ಈ ನಿಮ್ಮ ಸಾಗರ ಎಂಬ ಪ್ರೀತಿಯ ದೋಣಿಯಲ್ಲಿ ನಿನ್ನ ಪ್ರೀತಿಯ ಸಾಗರವನ್ನು ನಾನು ಕಾಯಲು ಕಾತರಿಸ್ತಾ ಇದ್ದೀನಿ.
ಹಾಗಾದರೆ
ಸಂಗಾತಿಯೇ ಸಂಗಾತಿಯೇ ಸಂಗಾತಿಯೇ.
ನಗುವ ಮಲ್ಲಿಗೆ ನೀ ಬಳುವ ಮೆಲ್ಲನೆ, ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲನೆ, ನೀನೇ ಮಿನುಗುತ್ತಾರೆ ನಿನ್ನ ಮಗುವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮಗುವ ತೋರೆ, ಸ್ವರ್ಗದ ಅಪ್ಸರೇ ಅಪ್ಸರೇ ಅಪ್ಸರೇ.
ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ಮನಸ ಚೋರ ನಮ್ಮ ಪ್ರೀತಿ ಅಮರ, ಮನವಾಗತ್ತ ಚೋರ ನಮ್ಮ ಪ್ರೀತಿ ಅಮರ, ಚಂದಿರ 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 ಚಂದಿರ.
ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲನೆ. ನನ್ನ ಹೃದಯ ವೀಣೆಯು ಪ್ರೀತಿ ನೂರಾಗ ಹಾಡಿದೆ, ನಿನ್ನ ಕಣ್ಣೋಟ ಹೊಳಿವ ಮೈವಾಟ ಓಡಿ ಮಾಡಿದೆ.
ನೀನೇ ಜೀವ ನೀನೇ ಭಾವ ಎಂದು ನನ್ನ ಬಾಳಿಗೆ, ನಿನ್ನ ಕಣ್ಣೋಟ ಹೊಳೆವ ಮೈ ಮಾಟ ಮೋಡಿಯ ಮಾಡಿದೆ.
ನೀಡಿವೆ ಮನದ ಬೈಕೆಯು ತೀರಿಸ ಮನದ ಆಸೆಯು, ನೀಡಿವೆ ಮನದ ಬೈಕೆಯು ತೀರಿಸ ಮನದ ಆಸೆಯು, ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲನೆ.
La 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 la.